ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Rocky kannadiga ಮಾಡ್ತಿರೋ ನನ್ನೆಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ವೀಕ್ಷಕರೇ. ಇವತ್ತಿನ ಈ ಒಂದು ವಿಡಿಯೋ ಭಾಳಷ್ಟು ಉಪಯುಕ್ತವಾಗಿರುತ್ತೆ ಮತ್ತು ಒಂದು ಉದ್ಯೋಗದ ಒಂದು ಮಾಹಿತಿ ಕೂಡ ಆಗಿರುತ್ತೆ ವೀಕ್ಷಕರೇ. ಅದೇನಪ್ಪ ಅಂತಂದರೆ ರೇಡಿಯಂ ಬಗ್ಗೆ ಸಂಬಂಧಪಟ್ಟಂಥ ಈ ಒಂದು ವಿಡಿಯೋ ಆಗಿರುತ್ತೆ. ಯಾರ್ಯಾರು ರೇಡಿಯಂ ಬಗ್ಗೆ ಆಸಕ್ತಿಯನ್ನು ಇಟ್ಕೊಂಡಿದ್ದೀರಿ ಅಥವಾ ರೇಡಿಯಂ ಶಾಪ್ ಬಗ್ಗೆ ಏನಾದರೂ ಅಥವಾ ರೇಡಿಯಂ ಶಾಪ್ ಆಲ್ರೆಡಿ ಇಟ್ಕೊಂಡಿರೋರಾಗಲಿ ಅಥವಾ ಮುಂದೆ ಇಡಬೇಕಂತ ಇರೋರಾಗಲಿ ಅಂಥವ್ರು ಮಾತ್ರ ಈ ಒಂದು ವಿಡಿಯೋ ನೋಡಿ. ಮತ್ತು ಬೇರೆ ಕ್ಯೂರಿಯಾಸಿಟಿ ಇರೋರು ಕೂಡ ಈ ಒಂದು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಏನಪ್ಪ ಈ ಒಂದು ರೇಡಿಯಂ ಬಗ್ಗೆ ನಾನು ಈ ಒಂದು ವಿಡಿಯೋ ಮಾಡೋಕ್ಕಂತಂದರೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ನನ್ನ ಒಂದು ವಿಡಿಯೋದಲ್ಲಿ ಕನ್ನಡ ಮಾತಾಡೋಕ್ಕಾದರೆ ಏನಾದರೂ ಪದ ಬಳಕೆ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಅನುಸರಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಮೊದಲನೇದಾಗಿ ವೀಕ್ಷಕರೇ, ರೇಡಿಯಂ ಬಗ್ಗೆ ಏನಪ್ಪ ಅಂತಂದರೆ ಈ ಒಂದು ರೇಡಿಯಂ ಬಗ್ಗೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬೈಕ್ಗಳ ಮೇಲೆ, ನಮ್ಮ ಕಾರ್ಗಳ ಮೇಲೆ, ನಮ್ಮ ಇಷ್ಟಪಡುವಂಥ ವೆಹಿಕಲ್ಗಳ ಮೇಲೆ, ವಾಹನಗಳ ಮೇಲೆ ನಮ್ಮ ಹೆಸರು ಮತ್ತು ನಮ್ಗೆ ಇಷ್ಟವಾದ ಹೆಸರುಗಳನ್ನು ನಾವು ಹಾಕಿಸ್ಕೊಳ್ತೀವಿ. ಅದು ಎಲ್ಲರಿಗೂ ಸಹಜ ಗೊತ್ತಿರುತ್ತೆ. ಆದರೆ ಈ ಒಂದು ರೇಡಿಯಂ ಶಾಪ್ ಬಗ್ಗೆ ಏನಪ್ಪ ಅಂತಂದರೆ, ಆಲ್ರೆಡಿ ಅಂಗಡಿಯನ್ನು ಓಪನ್ ಮಾಡ್ಕೊಂಡಿರೋರು ಅಥವಾ ಮತ್ತೆ ಈ ಮುಂದೆ ಇಡಬೇಕಂತಿರೋರಿಗೆ ಮಾಹಿತಿ ಏನು ಹೇಳ್ತಿದ್ದೀನಿ ಅಂತಂದರೆ, ಆಲ್ಮೋಸ್ಟ್ ಎಲ್ಲ ಕಂಪ್ಯೂಟ್ರನ್ನು ಕಲ್ತಿರ್ತೀರಿ, ಹೊಸ್ದಾಗಿ ಉದ್ಯೋಗನ ಹುಡುಕ್ತಿರ್ತೀರಿ, ಮತ್ತು ರೇಡಿಯಂ ಬಗ್ಗೆ ಸ್ವಲ್ಪ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿರೋರಿಗೆ. ಮತ್ತು ರೇಡಿಯಮ್ಮು ಬಗ್ಗೆ ಏನಪ್ಪ ಅಂತಂದರೆ ಯಾವ ಯಾವ ಸಾಫ್ಟ್ವೇರ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಬೇಕು ಮತ್ತು ಯಾವ ಒಂದು ಸಾಫ್ಟ್ವೇರಲ್ಲಿ ಏನು ಕೆಲಸ ಕಲಿಬೇಕು, ಅದ್ರ ಬಗ್ಗೆ ನಾನು ಪ್ರತಿಯೊಂದು ಮಾಹಿತಿಯನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಜಸ್ಟ್ ಅಂತಂದರೆ, ಈ ಒಂದು ಸಾಫ್ಟ್ವೇರನ್ನು ಇನ್ಸ್ಟಾಲ್ ಮಾಡೋದು ಮತ್ತು ಸಾಫ್ಟ್ವೇರ್ ಬಗ್ಗೆ ತಿಳಿಸ್ಕೊಡೋದು, ಮತ್ತು ಯಾರು ಸಾಫ್ಟ್ವೇರನ್ನು ಅಳವಡಿಸ್ತಾರೆ ಮತ್ತು ಯಾರು ಇನ್ಸ್ಟಾಲ್ ಮಾಡ್ತಾರೆ ಆ ಒಂದು ಮಾಹಿತಿ ಮಾತ್ರ ಇದರಲ್ಲಿರುತ್ತೆ. ನೆಕ್ಸ್ಟ್ ನಿಮ್ಗೆ ಏನಾದರೂ ಸಂಪೂರ್ಣ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಏನೇನು ಬೇಕೋ ಕಮೆಂಟ್ ಹಾಕ್ಸಿ ರೇಡಿಯಂ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊಳ್ತಾ ಹೋಗ್ತೀನಿ ವೀಕ್ಷಕರೇ. ಇವಾಗ ನಮ್ಮ ಹತ್ರ ಸಿಸ್ಟಮ್ ಇರುತ್ತೆ ಅಂದ್ಕೊಳ್ಳಿ. ಹೊಸ್ದಾಗಿ ಯಾರು ಅಂದರೆ ಹೊಸ್ದಾಗಿ ಯಾರಾದರೂ ರೇಡಿಯಂ ಶಾಪ್ ಓಪನ್ ಮಾಡ್ತಿರ್ತಾರಲ್ಲ ಬಿಗಿನಿಂಗ್ಸಲ್ಲಿ, ಅವರಿಗೆ ಈ ಒಂದು ವಿಡಿಯೋ. ಈಗ ಕಂಪ್ಯೂಟರ್ ಶಾಪ್ ಓಪನ್ ಮಾಡ್ಕೊಂಡು ಇದು ಕಂಪ್ಯೂಟರ್ ಇರುತ್ತೆ ನಿಮ್ಮ ಹತ್ರ. ಇವಾಗ ಏನು ಮಾಡಬೇಕಪ್ಪ ಅಂದರೆ ಅದರಲ್ಲಿ ಎರಡು ಸಾಫ್ಟ್ವೇರನ್ನು ನೀವು ಅಳವಡಿಸ್ಕೊಬೇಕಾಗುತ್ತೆ. ನುಡಿ ಆಲ್ಮೋಸ್ಟ್ ಇರುತ್ತೆ, ನುಡಿ ಬಿಡಿ. ಆಮೇಲೆ ನೆಕ್ಸ್ಟು ನುಡಿನೂ ಬೇಕಾಗುತ್ತೆ. ನುಡಿ ಮತ್ತು ಕೋರಲ್ಡ್ರಾ ಮತ್ತು ಫ್ಲೆಕ್ಸ್ 8 ಅಂತ ಬರುತ್ತೆ. ಇಷ್ಟನ್ನು ನೀವು ಕಂಪಲ್ಸರಿ ಇನ್ಸ್ಟಾಲನ್ನು ಮಾಡ್ಕೊಬೇಕಾಗುತ್ತೆ. ಜೊತೆಗೆ ಒಂದು ಕಟ್ಟರ್ ಮಿಷನನ್ನು ಬೇಕಾಗುತ್ತೆ. ನಿಮ್ಮ ಹತ್ರ ಸಿಸ್ಟಮ್ ಇದ್ದು, ನಿಮ್ಮ ಹತ್ರ ಆಸಕ್ತಿ ಇದ್ದು, ನೀವೇನಾದ್ರು ಅದ್ರ ಬಗ್ಗೆ ಕೆಲಸನ ಕಲ್ತಿದ್ರೆ ಮತ್ತು ಕೋರಲ್ಡ್ರಾ ಬಗ್ಗೆ ನಿಮಗೆ ಗೊತ್ತಿದ್ದು ಮಾಹಿತಿ ಎಲ್ಲ ಗೊತ್ತಿದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ. ನಾವು ಹುಬ್ಳಿಯವರು ಅಂತ ನಮ್ಮ ಅಂದರೆ ನಮಗೆ ಗೊತ್ತಿರೋರು ಅಂದರೆ ಬೇರೆ ಸಿಸ್ಟಮ್ಮು, ನಮ್ಮ ಒಂದು ಸಿಸ್ಟಮ್ಮು ರೇಡಿಯಂ ಶಾಪ್ ಓಪನ್ ಮಾಡೋದಕ್ಕೆ ಅವರೇ ಹುಬ್ಳಿಯಿಂದ ಕರೆಸಿದ್ವಿ. ಹುಬ್ಳಿಯಿಂದ ಬಂದು ಅವರೇ ಸ್ವತಃ, ಅಂದರೆ ನಮ್ಮೂರು ದಾವಣಗೆರೆ, ದಾವಣಗೆರೆಯಿಂದ ಹುಬ್ಳಿ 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 ಗೊತ್ತಲ್ಲ ಎಷ್ಟು ಕಿಲೋಮೀಟ್ರ್ ಆಗುತ್ತಂತ, ಅವರಿರೋದು ಹುಬ್ಳಿ. ಅಂದರೆ ಇನ್ಸ್ಟಾಲ್ ಮಾಡ್ತಾರಲ್ಲ ನಮ್ಮ ಒಂದು ಸಿಸ್ಟಮ್ ಬಗ್ಗೆ, ನಮ್ಮ ಒಂದು ಸಿಸ್ಟಮನ್ನು ಇನ್ಸ್ಟಾಲ್ ಮಾಡೋ ಅವರು ಹುಬ್ಳಿಯವರು, ನಾವು ದಾವಣಗೆರೆಯವರು. ಅದು ಹುಬ್ಳಿಯಿಂದ ದಾವಣಗೆರೆಗೆ ಒಂದೇ ಒಂದು ಫೋನ್ ಕಾಲ್ಗೋಸ್ಕರ, ಅಂದರೆ ನಮ್ಮ ಚಿಕ್ಕಪ್ಪಗೆ ಪರಿಚಯ ಇರೋರು ಅವರು ಭಾಳಷ್ಟು ವರ್ಷಗಳಿಂದ. ನಮ್ಮ ಚಿಕ್ಕಪ್ಪ ಅವ್ರು ಕೂಡ ಆರ್ಟಿಸ್ಟು. ಹಾಗಾಗಿ ಅವರು ಪರಿಚಯ ಮುಖಾಂತರ ಹುಬ್ಳಿಯವರು, ಅವ್ರ ಹೆಸರು ಇದೆ. ಹುಬ್ಳಿ ಅವರಿಗೆ ಫೋನ್ ಮಾಡಿದ್ವಿ, ಅವರಿಗೆ ಸರ್ಗೆ. ಅವರು ಕೂಡ ಫೋನ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಸಿಸ್ಟಮನ್ನು ನಮ್ಮ ಸ್ವತಃ ನಾವು ಯಾವ ಊರಲ್ಲಿ ಇರ್ತೀವಿ ಅದೇ ಊರಿಗೆ ಬಂದು ಮತ್ತು ನಮ್ಮ ಸಿಸ್ಟಮಲ್ಲಿ ಆ ಎರಡು ಸಾಫ್ಟ್ವೇರನ್ನ ಇನ್ಸ್ಟಾಲ್ ಮಾಡ್ತಾರೆ, ಮತ್ತು ಗೈಡ್ಲೈನ್ಸ್ ಕೂಡ ಮಾಡ್ತಾರೆ, ಮತ್ತು ಮಿಷಿನ್ ಬಗ್ಗೆ ಹೇಳ್ತಾರೆ, ಮತ್ತು ಯಾವ ಪೇಪರ್ ಹೆಂಗೆ ಎಷ್ಟು ಯಾವ ರೇಟು ಎಷ್ಟು ಸ್ಕ್ವೇರ್ ಫೀಟ್ಗೆ ಎಷ್ಟು ಅಮೌಂಟ್ ಆಗುತ್ತೆ, ಮತ್ತು ಎಲ್ಲಿ ಮೆಟೀರಿಯಲ್ ತರಬೇಕು ಅದನ್ನೆಲ್ಲ ಅವರು ಕೂಡ ಮಾಹಿತಿ ಹೇಳ್ತಾರೆ. ಅವ್ರ ನಂಬರ್ ಕೂಡ ನಿಮಗೆ ಇಲ್ಲಿ ಡಿಸ್ಪ್ಲೇ ಹಾಕ್ತೀನಿ, ಅವ್ರ ಡಿಸ್ಪ್ಲೇ ಹಾಕ್ತೀನಿ, ಅವ್ರ ವಿಸಿಟಿಂಗ್ ಕಾರ್ಡ್ ಕೂಡ ನಿಮಗೆ ಹಾಕ್ತೀನಿ. ನಿಮ್ಗೇನಾದರೂ ರೇಡಿಯಂ ಶಾಪ್ ಆಲ್ರೆಡಿ ಇಟ್ಕೊಂಡಿರೋರಾಗಲಿ ಅಥವಾ ಮುಂದೆ ಇಡಬೇಕಂತಿರೋರಾಗಲಿ ಈ ಒಂದು ವಿಡಿಯೋವನ್ನು ನೋಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರ ನಂಬರ್ ಕೂಡ ಹಾಕಿರ್ತೀನಿ, ಅವರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಮತ್ತು ಅವ್ರು ಇನ್ಸ್ಟಾಲ್ ಮಾಡೋ ಫೀಸು ಅದನ್ನೆಲ್ಲ ಅವರೇ ಹೇಳ್ತಾರೆ, ನಾನು ಇಲ್ಲಿ ಹೇಳಕ್ಕೆ ಬರೋದಿಲ್ಲ ಈ ಒಂದು ವಿಡಿಯೋದಲ್ಲಿ. ಅವ್ರ ಹತ್ರ ನೀವು ಡೈರೆಕ್ಟಾಗಿ ಓಪನ್ ಅಪ್ ಆಗಿ ಮಾತಾಡ್ಬೋದು. ಅವರು ನಮ್ಮ ಒಂದು ಕಂಪ್ಯೂಟರ್ನ ಇನ್ಸ್ಟಾಲ್ ಮಾಡಿದಾದ್ಮೇಲೆ ನಾವು ಕೇಳಿದ್ವಿ, ಸರ್ ನಮ್ದು ಹಂಗೆ ಚಾನಲ್ ಇದೆ, ನಮ್ಮ ಚಾನಲ್ ಮುಖಾಂತರ ನಿಮ್ಗೆ ಏನಾದರೂ ಈ ಥರ ಹೇಳ್ಬೋದಾ, ನಿಮ್ಮ ಇನ್ಸ್ಟಾಲ್ ಮಾಡೋದ್ರ ಬಗ್ಗೆ ನಿಮಗೆ ಈ ಥರ ಬೇರೆ ಕಡೆ ಎಲ್ಲ ಹೋದರೆ ಹೋಗ್ತೀರಾ ಅಂದರೆ ಇಂಟರ್ ಕನ್ನಡದಲ್ಲಿ ಯಾರಾದರೂ ನೋಡ್ಬಿಟ್ಟು ನಿಮ್ಗೆ ಕಾಲ್ ಮಾಡಿದ್ರೆ ಹೋಗ್ತೀರಾ ಅಂತ ಕೇಳಿದ್ವಿ. ನಮ್ಮ ಕೈಲಿ ಎಷ್ಟು ಕಿಲೋಮೀಟ್ರ್ ಜರ್ನಿ ಆಗಿ ಅವ್ರನ್ನ ಸರ್ವಿಸ್ ಕೊಡೋಕ್ಕಾಗುತ್ತೆ ಅಷ್ಟು ನಾವು ಸರ್ವಿಸನ್ನು ಕೊಡ್ತೀವಿ ಅಂತ ಅವರು ಕೂಡ ಹೇಳಿದರು. ಹಾಗಾಗಿ ಅವರ ಒಂದು ಮಾಹಿತಿಗೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ಅವರ ಮಾಹಿತಿಗೆ ಮತ್ತು ಅವರು ಒಪ್ಪಿಗೆ ಆದಮೇಲೆ ಈ ಒಂದು ವಿಡಿಯೋವನ್ನು ಮಾಡಿ ನಾನು ಹಾಕ್ತಿದ್ದೀನಿ ವೀಕ್ಷಕರೇ. ನೀವೆಲ್ಲ ಅವ್ರ ಹತ್ರನೇ ಮಾತಾಡ್ಕೊಳ್ಳಿ, ಇನ್ಸ್ಟಾಲ್ ಮಾಡಿ ಮತ್ತು ಕಟ್ಟಿಂಗ್ ಮಿಷಿನ್ನು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ಕೊಡ್ತಾರೆ. ಆಲ್ರೆಡಿ ಇಟ್ಕೊಂಡಿರೋರು ಗೊತ್ತಿರುತ್ತೆ. ಆಲ್ರೆಡಿ ರೇಡಿಯಂ ಶಾಪ್ ಏನಾದರೂ ಇಟ್ಕೊಂಡು ಮತ್ತು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡೋದು ಅಥವಾ ಮಿಷಿನ್ ಬಗ್ಗೆ ಏನಾದ್ರು ಇತ್ತಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮನ್ನ ಆ ಕಡೆ ಹುಬ್ಳಿ ಅಕ್ಕಪಕ್ಕ ಇರೋರಾದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೂ ನಿಯರೆಸ್ಟ್ ಆಗುತ್ತೆ ಅವರಿಗೆ ಅಂತ ಹೇಳ್ತಾ, ಈ ನನ್ನ ಒಂದು ಕಂಪ್ಯೂಟರಲ್ಲಿ ಇನ್ಸ್ಟಾಲ್ ಮಾಡಿ ಮತ್ತು ಕಟ್ಟಿಂಗ್ ಯಾವ ಥರ ಬರುತ್ತೆ ಫಸ್ಟು ಟೈಮು ರೇಡಿಯಂ ಶಾಪು ಅವರೇ ಇನ್ಸ್ಟಾಲ್ ಮಾಡಿ, ಅವರೇ ಸಿಸ್ಟಮಲ್ಲಿ ಅವರೇ ಇನ್ಸ್ಟಾಲ್ ಮಾಡಿ ಫಸ್ಟ್ ಟೈಮು ಅವರೇ ರೇಡಿಯಂ ಕೂಡ ಕಟ್ ಮಾಡಿ ಟೈಪ್ ಮಾಡಿ ಕಟ್ ಮಾಡಿ ನನಗೆ ತೋರಿಸ್ಕೊಟ್ಟಂಥವ್ರು ಅವರೇ. ಅವ್ರದ್ದು ಬಗ್ಗೆ ನಾನೀಗ ನಿಮಗೆಲ್ಲ ಹೇಳ್ದಾಯಿತು. ಈಗ ಅದ್ರ ಜೊತೆಗೆ ಒಂದು ವಿಡಿಯೋ ಕೂಡ ಹಾಕ್ತೀನಿ, ಅದನ್ನು ನೋಡ್ಕೊಂಬನ್ನಿ.
ವೆಲ್ಡ್ ಮಾಡಿದ್ರೆ.
ಈಗ ವೆಲ್ಡ್ ಮಾಡಿಲ್ಲ ಅಂದರೆ ಮತ್ತೆ ಅದು ಹಂಗೆ ಕೆಲಸ ಜಾಸ್ತಿ ಆಗುತ್ತೆ.
ಹಾಂ, ಅದು ಆ ಥರ ಎಲ್ಲ ಕಟ್ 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 ಹಾಂ, ಜಾಸ್ತಿ ಆಗುತ್ತೆ ಅಂದ್ರೆ ಟೆಕ್ಸ್ಟ್ ಹಿಂಗೆ ಕಟ್ ಆಕೈತೆ.
ಫಿನಿಶಿಂಗ್.
ಹಾಂ, ಅದು ಈ ಒಂದು ಅಕ್ಷರ ಮೇಲೆ ಹಿಂಗೆ ಕಟ್ ಆದ್ಮೇಲೆ ಸರಿ ಕಾಣ್ತೈತೇನೋ?
ಹ್ಞೂ
ಕಾಣೋದಿಲ್ಲ. ಮತ್ತೆ ಅವಾಗ ಇದನ್ನ ವೆಲ್ಡ್ ಮಾಡಿದ್ಮೇಲೆ ಮತ್ತೆ ಫಾಂಟ್ ಬರೋದಿಲ್ಲ ನಿನಗೆ.
ಹ್ಞೂ
ವೆಲ್ಡ್ ಮಾಡೋಕ್ಕಿಂತ ಮುಂಚೆ ಒಂದು ಫಾಂಟ್ ಚೇಂಜ್ ಮಾಡ್ಬೇಕು, ಚೇಂಜ್ ಮಾಡ್ಕೋಬೇಕು.
ಹ್ಞೂ
ವೆಲ್ಡ್ ಮಾಡಿದ ತಕ್ಷಣ ಫಾಂಟ್ ಹೋಗ್ತೈತಿ ನೋಡಿ, ಇಲ್ಲಿ ಫಾಂಟ್ ಬರಲ್ಲ.
ಬರಲ್ಲಲ್ಲ, ಫಸ್ಟಿಗೆ ಚೇಂಜ್ ಮಾಡಿ.
ಹಾಂ, ಅದಾದ ತಕ್ಷಣ ಸೈಜ್ ಈಗ ನೋಡಿ, ಇದು ಒತ್ತಿ ಹಿಡ್ಕೊಂಡು 1.5 ಇಂಚ್ ಐತಿ.
ಹ್ಞೂ 1.5 ಇಂಚು.
ಬಿಡ್ತು 3 ಇಂಚ್ ಐತಿ.
ಹ್ಞೂ
ನಿಮ್ಗೆ ಎಷ್ಟು ಬೇಕು ಅಷ್ಟು. ಬೈ ನಮಸ್ಕಾರ ಬೈ. ಬೈ ದಾವಣಗೆರೆ ಸಾಯಂಕಾಲ ಬರ್ತೀನಿ, ಮಧ್ಯಾಹ್ನಕ್ಕೆ ಬರ್ತೀನಿ. ಮಧ್ಯಾಹ್ನ ಅಂದ್ರೆ 2:30 3 ಗಂಟೆ ಮಟ್ಟ ಬರ್ತೀನಿ,
ಹ್ಞೂ ಇದನ್ನ ಓಕೆ ಓಕೆ ಸಾಕು.
ಬಂದು ಕಾಲ್ ಮಾಡ್ತೀನಿ.
ಹ್ಞೂ ಸರಿ.
ವಾಯ್ಸ್ ಬರುತ್ತೆ, ವಾಯ್ಸ್ ಬರುತ್ತೆ, ವಾಯ್ಸ್ ವಾಯ್ಸ್.
ಹಾಂ, ನಾ ತಕ್ಕೊಂಬೋದು ಆಮೇಲೆ. ಲೈಟ್ ಬೇಕಾ?
ಏನಲ್ಲೇ ಆಫ್ ಆಯ್ತು.
ಏ ನಡೀತದೆ, ಇರ್ತದೆ, ಕ್ಲಿಕ್ ಮಾಡೋಕಷ್ಟೆ. ಇದು ಸೆಟ್ ಮಾಡ್ದಂಗೆ
ನೋಡ್ರಿ, ಇದು ಮಿಷಿನ್ ಆಫ್. ಒಂದ್ಸಲ ಮಿಷಿನ್ ತೋರಿಸ್ತೀನಿ ನೋಡ್ರಿ.
ಹ್ಞೂ ಹ್ಞೂ
ಆಫ್ ಆಗೈತೆ ಮಿಷಿನ್.
ಇದು ಆಫ್.
ಆಫ್ ಆಗಿರ್ತಲ್ಲಿ ವರ್ಷ ಬರುತ್ತೆ ನೋಡಿ, ಜೀರೋಯಿಂದ ಬರುತ್ತೆ.
ಮಿಷಿನ್ ನೋಡ್ರಿ, ಆನ್ ಬಟನ್ ಇದೆ, ಆನ್ ಆಯ್ತಲ್ಲ. ಆನ್ ಆದ ತಕ್ಷಣ ಪೇಪರ್ ಸೆಟ್ ಮಾಡ್ಕೊಳ್ಳೋದು ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಸ್ವಲ್ಪ ಹೊರಗಿದ್ರೆ ಸಾಕು. ಈ ಗ್ರಿಪ್ಪರ್ ಏನೈತಲ್ಲ, ಇದ್ರ ಮುಂಚೆ ಇಟ್ಬೋದು. ಇದೊಂದು ಗ್ರಿಪ್ಪರ್ ಬ್ಲೇಡಿಂದ ಏನಾದ್ರೂ ಈ ಥರ ಫೋಲ್ಡ್ ಹಾಕಿ
ಹ್ಞೂ ಹ್ಞೂ
ಹೌದಾ? ಇದು ಲಾಕ್, ಸೆಂಟ್ರಿಗೆ ಲಾಕ್, ಲಾಕ್ ಆಯ್ತಾ?
ಹ್ಞೂ
ಇಲ್ಲಿ ಬಂದು ಇಲ್ಲಿ ನೋಡಿದ್ರೆ ಟಿ ಅಂದರೆ ಟೆಕ್ಸ್ಟ್ ಬೈ
ಹ್ಞೂ
ಕ್ಲಿಕ್ ಮಾಡೀನಿ, ಟೈಪ್ ಮಾಡ್ತಾ ಇದ್ದೆ ನೋಡು, ಚಿರು ಅಂತೇಳಿ ಆಯ್ತಾ?
ಹ್ಞೂ
ಟೈಪ್ ಆದ ತಕ್ಷಣ ಸೆಲೆಕ್ಟ್ ಮಾಡಿದೆ. ಸೆಲೆಕ್ಟ್ ಮಾಡಿ ಸೈಜ್ ನಮಗೆ 1 ಇಂಚ್ ಸಾಕು.
ಒಂದು ನಿಮಿಷ. ಹ್ಞೂ
ಹೈಟ್ 1 ಇಂಚ್ ಐತಿ, ಬಿಡೋದಕ್ಕೆ 4.8 ಐತಿ.
ಹ್ಞೂ
ಇದಾದ ತಕ್ಷಣ ಇದೆಲ್ಲ ರೆಡಿ ಇದೆ ನಮಗೆ. ಈಗ ಬ್ಲೇಡ್ ಆಪ್ಷನ್ ಕ್ಲಿಕ್ ಮಾಡ್ತೀನಿ ನಾನು. ಇಲ್ಲಿ ಬ್ಲೇಡ್ ಆಪ್ಷನ್ ಕ್ಲಿಕ್, ಇಲ್ಲಿ ನೋಡಿ, ಇಲ್ಲಿ ಮೌಸ್ ನೋಡ್ತಾ ಇದೆಯಾ?
ಹ್ಞೂ
ಬ್ಲೇಡ್ ಆಪ್ಷನ್ ಟೆಕ್ಸ್ಟ್ ಕೆಳಗಡೆ ಇದೆ ನೋಡು.
ಹ್ಞೂ
ಇದಾದ ತಕ್ಷಣ ಇಲ್ಲಿ ಕಟ್ ಪ್ಲಾಟ್ ಅಂತೇಳಿ ಬಂದಿರ್ತೈತಿ, ಬರ್ತಾರೆ ಕಟ್ ಪ್ಲಾಟ್ ಅಂತೇಳಿ.
ಹ್ಞೂ ಹ್ಞೂ
ಇಲ್ಲಿ ಬಂದ ತಕ್ಷಣ ಇಲ್ಲೊಂದು ಬಾಕ್ಸ್ ಇದೆ ನೋಡ್ರಿ, ಇದನ್ನ ಶೋಮಿ ಅಂತಾರೆ.
ಹ್ಞೂ ಹ್ಞೂ
ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಮಗೆ ಮೀಡಿಯಾ ತೋರಿಸ್ತೈತಿ ಎಷ್ಟು ಬೇಕಂತೇಳಿ.
ಹ್ಞೂ ಹ್ಞೂ
ಅದನ್ನ ಎದಕ್ಕೆ ಚೆಕ್ ಮಾಡ್ಬೇಕು ನಾವು ಅಂದ್ರೆ, ಇಲ್ಲಿ 5 ಇಂಚ್ ಇದೆ ಟೋಟಲ್ಗೆ.
ಹ್ಞೂ ಹ್ಞೂ ಹ್ಞೂ
ಒಂದ್ ವೇಳೆ ನಿಮಗೆ ಲೆಂತ್ ಹೋಗ್ತಾ ಇರ್ತೈತಿ, 10 ಇಂಚು 12 ಇಂಚು ಆ ಥರ ಅಂದ್ರೆ ಅವಾಗ ನಿನಗೆ ಏನಾದ್ರು ಸೆಟ್ಟಿಂಗ್ ಚೇಂಜ್ ಆಗೈತೆ ಅಂತೇಳಿ ಒಂದು ಇದು ಬರ್ತೈತೆ.
ಹ್ಞೂ ಹಂಗೆ
ಅಂತ ಟೈಮಲ್ಲಿ ಏನು ಮಾಡ್ಬೇಕಂದ್ರೆ ಮತ್ತೆ ಡನ್ ಬರ್ಬೇಕು.
ಅದಕ್ಕೆ ಶೋ ಮಾಡ್ಕೊಳ್ಳೋದು. ಹ್ಞೂ
ಡನ್ ಬಂದು ಏನಾದ್ರು ಮಿಸ್ಟೇಕ್ ಆಗೈತೆ ಅಂತ ನೋಡ್ಕೋಬೇಕು. ಮತ್ತೆ ಅಲ್ಲಿ ಇಲ್ಲಿ ಬಂದು ಇಲ್ಲಿ ಚೆಕ್ ಮಾಡ್ಕೊಂಡ್ರೆ ಈಗ ಒಂದ್ಸಲ ಸುಮ್ಮನೆ ನೋಡಿದಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಇಲ್ಲಿ ನೆಕ್ಸ್ಟ್ ಸೆಂಡ್ ಅಂತೇಳಿ ಇಲ್ಲಿ ಸೆಂಡ್ ಇದೆ ನೋಡು.
ಈಗ ಅದು ಪೇಜ್ ಸೆಟ್ ಆಗೈತೆ ಈಗ.
ಹಾಂ ಹಾಂ ಒಂದೇ ಸಲ ಕ್ಲಿಕ್, ಡಬಲ್ ಕ್ಲಿಕ್ ಅಲ್ಲ, ಸಿಂಗಲ್ ಕ್ಲಿಕ್.
ಇಂಥ ಡಬಲ್ ಕ್ಲಿಕ್ ಆದ್ರೆ ಎರಡು ಸಲ ಕಟಿಂಗ್ ಆಗ್ತದೆ.
ಒಂದ್ರ ಮೇಲೆ ಎರಡು ಸಲ.
ಹಾಂ, ಇದು ಬೆಡ್ ಹೋಗ್ತದೆ. ಬೆಡ್ ಹೋಗ್ತಂದ್ರೆ ಬೆಡ್ ಚೇಂಜ್ ಮಾಡ್ಕೋಬೇಕು ನೀ. ಬರೋದು ಬೆಡ್ಡಿಗೆ 500 ರೂಪಾಯಿ ಆಗ್ತದೆ.
ಹೌದಾ?
ಇದು ಮೇಲ್ಗಡೆ ಮಾಡಿ
ಇದನ್ನ ಒತ್ಬೇಡ, ಇದನ್ನ ಅದನ್ನ ಒತ್ತಿ ಮತ್ತೆ ಹೊಸ ಏನು ಬರುತ್ತೆ ಇದು?
ಕಂಟಿನ್ಯೂ ಆಗ್ತೈತೆ ಗುರು.
ಅಲ್ಲಲ್ಲ, ಇದನ್ನ.
ಬ್ಲೇಡ್ ಕೊಟ್ಟೆ ನನಗೆ ನೀನು ನೋಡಿ. ಒಂದು ಕಟಿಂಗ್ ಆಯ್ತಾ?
ಹ್ಞೂ
ಫಸ್ಟ್ ಕ್ಲಾಸ್. ನೋಡಿ, ಇದು ನಮ್ಮ ನೋಡು, ಫ್ಲೆಕ್ಸ್ ಅಂತ ತೋರಿಸ್ಕೊಡ್ತೀನಿ ನಾನು. ಇದು ಡಬಲ್ ಕ್ಲಿಕ್ ಓಪನ್.
ಹ್ಞೂ
ಓಪನ್ ಆಯ್ತಾ? ಓಪನ್ ಆದ ತಕ್ಷಣ ಟಿ.
ನಾಗಲ ಒತ್ತಬೇಡ್ಲಿ, ಮತ್ತೆ ಹೊಸ ಹ್ಞೂ.
ಇದು